ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಕೂಡ ನಮಗೆ ಒಂದೊಂದು ಬ್ಯೂಟಿಫುಲ್ ಆದ ಟೆಂಪಲ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ವಿಜಯನಗರ ಸಾಮ್ರಾಜ್ಯ ಎಷ್ಟು ಫೇಮಸ್ಸು ಹಾಗೆ ನಮ್ಮ ವಿಜಯನಗರ ಕೂಡ ಫೇಮಸ್ ಕಣ್ರಿ. ಇಲ್ಲಿರುವಂಥ ಒಂದು ದೇವಸ್ಥಾನ ಇದೆ, ಬಹಳ ಹಳೆಯದಂಥ ದೇವಸ್ಥಾನ. ಆಗ ಇದು ಪ್ರಾರಂಭವಾಗಿದ್ದು ಈಗಿನವರೆಗೂ ಬಹಳ ವಿಜೃಂಭಣೆಯಿಂದ ಬಹಳ ಸೂಪರಾಗಿ ಅದರ ಡೆವಲಪ್ಮೆಂಟ್ ಆಗಿದೆ. ತುಂಬ ಅದ್ಭುತವಾದಂಥ ದೇವಸ್ಥಾನ. Bengaluru ಲ್ಲಿ ಸಾಕಷ್ಟು ಒಳ್ಳೊಳ್ಳೆ ದೇವಸ್ಥಾನಗಳಿದೆ ಹಾಗೂ ನಮ್ಮ ವಿಜಯನಗರದಲ್ಲಿ ಇದೆ ನೋಡಿ, ನಮ್ಮ ವಿಜಯನಗರದ ಮಾರುತಿ ಮಂದಿರ. ಮುಂಚೆ ಇದನ್ನ ಕೋತಿ ಬಂಡೆ ಅಂತ ಕರೀತಾರೆ. ಮುಂಚೆ ಯಾರು ವಿಜಯನಗರದಲ್ಲಿ ಯಾರು ನಿಮ್ಮ ತುಂಬ ಹಳಬರಿದ್ದಾರೆ ಅವರಿಗೆ ಗೊತ್ತಿರುತ್ತೆ, ಇದನ್ನ ಕೋತಿ ಬಂಡೆ, ಮಂಕಿ ರಾಕ್ ಅಂತ ಕರೀತಾರೆ. ಹಾಗೂ ವಿಜಯನಗರನ ಮುಂಚೆ ಹೊಸಹಳ್ಳಿ ಅಂತ ಕರೀತಾರೆ. ಈಗಲೂ ಕೆಲವರು ಹೊಸಹಳ್ಳಿ ಅಂತಾನೆ ಕರೀತಾರೆ. ಬಹಳ ವಿಶಾಲವಾದಂಥ, ಮುಂಚೆ ಹೀಗಿರಲಿಲ್ಲ, ತುಂಬ ಇದಾಗಿತ್ತು. ಈಗ ತುಂಬ ಡೆವಲಪ್ ಆಗಿದೆ, ತುಂಬ ನೀಟಾಗಿ ಅದನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಮ್ಯಾನೇಜ್ಮೆಂಟ್ ಇದೆ. ಸೊ ಅವರು ಅದರ ಪರಿಸರನ ಮೇಂಟೈನ್ ಮಾಡೋದಕ್ಕೆ ಮತ್ತು ಆ ನೀಟ್ನೆಸ್ಗೆ, ಯಾಕಂದರೆ ತುಂಬ ಜನ ಬರ್ತಾರೆ. ಶನಿವಾರದಂತೂ, ನಾನು ಶನಿವಾರ ಹೋಗಿದ್ದು, ಸೊ ಆ ಕಾರಣದಿಂದ ಶನಿವಾರ ತುಂಬ ಜನ ಸೇರ್ತಾರೆ. ಬಹಳ ಹಳೆಯದಾದಂಥ ದೇವಸ್ಥಾನ. ಹೇಳಿದಾಗೆ ಇದನ್ನು ಕೋತಿ ಬಂಡೆ ಅಂತ ಕರೀತಾರೆ. ಯಾಕಂದರೆ ಅದು ರಾಕಲ್ಲಿ ಅದು ಆದಂಥ ಇದರಿಂದ ಅದನ್ನು ಕೋತಿ ಬಂಡೆ ಅಂತ ಕರೀತಾರೆ. ನಾರ್ಮಲ್ ಆಗಿ ಮಾರುತಿ ಮಂದಿರ ದೇವಸ್ಥಾನ ಅಂತ ಕರೀತಾರೆ. ತುಂಬ ಪ್ರಸಿದ್ಧವಾದಂಥ 1960 ಯಾವಾಗ ವಿಜಯನಗರ, ಈ ವಿಜಯನಗರ ಲೊಕ್ಯಾಲಿಟಿ ಶುರು ಆಯಿತು, ಯಾವಾಗ ಬಿನ್ನಿ ಮಿಲ್ನಲ್ಲಿ ಕೆಲಸ ಮಾಡ್ತಿದ್ದಂಥ ವರ್ಕರ್ಸು ಇಲ್ಲಿ ಸ್ಟೇ ಮಾಡ್ತಾರೆ, ವಿಜಯನಗರ ಅಂತ ಒಂದು ಲೊಕ್ಯಾಲಿಟಿ ಅಂತ ಮಾಡ್ಕೊಂಡು ಇಲ್ಲಿ ಜನ ಅದರ ಡೆವಲಪ್ಮೆಂಟ್ ಶುರು ಆಗೋದ್ರಿಂದ ಈ ದೇವಸ್ಥಾನ ಇದೆ ಅಂತ ಹೇಳ್ತಾರೆ. ಆದ್ದರಿಂದ ಇದು ಒಂದೊಂದಾಗಿ ಒಂದೊಂದಾಗಿ ಪ್ರತಿ ವರ್ಷ, ಪ್ರತಿ 10 ವರ್ಷಕ್ಕೊಮ್ಮೆ ಹೀಗೆ ಅದು ಡೆವಲಪ್ ಆಗಿ ಅದು ಈಗಿನ ಒಂದು ಈ ಒಂದು ಸ್ಥಿತಿಗೆ ಬಂದು ನಿಂತಿದೆ. ವಿಜೃಂಭಣೆಯಲ್ಲಿ ಶ್ರೀರಾಮ, ಸೀತೆ ಹಾಗೂ ಲಕ್ಷ್ಮಣ ಕೂಡ ಇದ್ದಾರೆ, ಗಣೇಶ ಇದ್ದಾನೆ ಹಾಗೂ ಆಂಜನೇಯ ವಿರಾಜಮಾನಾಗಿದ್ದಾನೆ. ನವಗ್ರಹ ಇದೆ ಮತ್ತು ಅಶ್ವತ್ಥ ಕಟ್ಟೆ ಇದೆ, ಆಲದ ಮರ ಇದೆ, ನಾಗರ ಕಟ್ಟೆ ಉಂಟು. ಸುಮಾರು ತುಂಬ ಚೆನ್ನಾಗಿ ಮಾಡಿದೆ. ಈಗ ಮುಂಚೆ ಎಲ್ಲ ಈ ಥರ ಇರಲಿಲ್ಲ. ಮೇಲ್ಗಡೆ ರೂಫೆಲ್ಲ ಹಾಕಿ ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿಜಯನಗರದಲ್ಲಿರೋರಿಗೆ ಸಾಮಾನ್ಯವಾಗಿ ಚೆನ್ನಾಗಿ ಗೊತ್ತಿರುತ್ತೆ. ಹೊರಗಡೆ ಗೊತ್ತಿಲ್ಲದಿದ್ದವರಿಗೆ ಇದು ವಿಶೇಷವಾಗಿ ಬನ್ನಿ, ದೇವರ ದರ್ಶನ ಮಾಡಿ. ಬಹಳ ತುಂಬ ಹಳೆಯದಾದಂಥ ದೇವಸ್ಥಾನ. ಬನ್ನಿ, ಆ ದೇವರ ಕೃಪೆಗೆ ಪಾತ್ರ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಥರ ದೇವರುಗಳನ್ನ ತೋರಿಸ್ತಾ ಇದ್ದೀನಿ ನಾನು. ಎಲ್ರಿಗೂ ಒಳ್ಳೇದಾಗಲಿ. Take care, bye. ನಾನು ಮತ್ತೊಮ್ಮೆ ಇನ್ನೊಂದು ದೇವಸ್ಥಾನ, ಇನ್ನೊಂದು ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.